ಸರ್, ಅದೇ ತುಂಬ ಪ್ರತಿಯೊಬ್ಬರ ಜೀವನದಲ್ಲೂ ಸಾಕಷ್ಟು ಏಳು ಬೀಳುಗಳು ಇದ್ದೇ ಇರುತ್ತೆ. ಸೊ ನೀವು ಅದನ್ನೆಲ್ಲ ದಾಟ್ಕೊಂಡು ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಯಾರಾದರೂ ಒಬ್ರು ಕೈ ಹಿಡಿದು ಮೇಲೆ ಎತ್ತಬೇಕಾಗತ್ತೆ. ಫ್ರೆಂಡ್ಸು ಅಥವಾ ಯಾರಾದರೂ ಸ್ನೇಹಿತರು ಅಥವಾ ಆಪ್ತರು ಯಾರಾದರೂ, ಆ ಥರದವ್ರು ಯಾರಾದರೂ ಇದ್ರಾ ಅಥವಾ ಇಂಡಿವಿಜುವಲ್ ಆಗಿ ಎದ್ದು ನಿಂತಿದ್ದ ಇವತ್ತಿಗೆ? ಮತ್ತು Duniy Vijay ಅವರು ನಿಮ್ಮ ಪಾಲಿಗೆ ಈ ಕ್ಷಣಕ್ಕೆ ಏನು, ಇವತ್ತಿಗೆ ಏನು ಅನ್ನುವಂಥದ್ದು?
ಇಲ್ಲ ಮೇಡಮ್, ಆ ಥರ ಅಂದರೆ ನಾವೇ ಸಾಥ್ ಕೊಟ್ಟಿದ್ದೀವಿ ಎಲ್ಲರಿಗೂ, ನಮ್ಗೆ ಯಾರೂ ಸಾಥ್ ಕೊಟ್ಟಿಲ್ಲ. ನಾವು ಮಾಡಿದ್ದನ್ನು ನೆನೆಸ್ಕೋಬಾರ್ದು ಅಂತ ಹೇಳ್ತಾರೆ ಎಲ್ಲ ದೊಡ್ಡವ್ರು ಹೇಳ್ತಾರೆ. ದೊಡ್ಡವರು ಏನು ಹೇಳ್ತಾರೋ ಅದು ಕರೆಕ್ಟು ಆ್ಯಕ್ಚುಲಿ. ಆದರೆ ನಮ್ಮ ಹತ್ರ ಮಾಡಿಸ್ಕೊಂಡಿದ್ದಾರೆ ನೋಡಿ, ಅವ್ರು ನಮ್ಮನ್ನು ಎಲ್ಲನೂ ಜ್ಞಾಪಕ ಪಡಿಸ್ಬಿಡ್ತಾರೆ.
ಓಕೆ.
ಅದೊಂಥರ ಇದಾಗುತ್ತಲ್ಲ ಮೇಡಮ್, ಕೊರಗುತ್ತಲ್ಲ ಮೇಡಮ್, ನಾನು ಇಷ್ಟೆಲ್ಲ ಮಾಡಿದೆ ನೋಡಿ, ನನಗೆ ದುಡ್ಡು ಕಾಸು ಬೇಡ, ನನ್ನ ಸಾಥ್ ಕೂಡ ನಿಲ್ವಲ್ಲ ಇವನು, ಆ ಥರ ಎಲ್ಲ ಬಂದ್ಬಿಡುತ್ತೆ. ಮತ್ತು ನಾವೇ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದೀವಿ. ನಮಗೆ ಬಂದು ಹೆಲ್ಪ್ ಮಾಡಿದವರು ಸ್ವಲ್ಪ ಜನ ಮಾತ್ರ ಇದ್ದಾರೆ. ನಮ್ಮ ಕೊರೋನಾ ಟೈಮಲ್ಲಿ ರೇಷನ್ ಇಲ್ಲದಾಗ ರೇಷನ್ ಕೊಟ್ಟಿದ್ದಾರೆ. ಮತ್ತು ಅರ್ಜೆಂಟ್ ಏನೇ ಇದ್ದಾಗ ನಮಗೆ ಅಮೌಂಟದ್ದು ಸಮಸ್ಯೆ ಇದ್ದಾಗ ಧನಂಜಯ್ ಅಂತ ಒಬ್ಬರು, ಅವರು ಗಣೇಶ ಲಕ್ಷಂದ್ರದಲ್ಲಿ ಗಣೇಶನ ಅಂತ ಒಬ್ರು ಇದ್ದಾರೆ ಅವರು, ಮತ್ತು ಸೆಲ್ವಮ್ ಅಂತ ಇದ್ದಾರೆ ಅವರು, ನಮ್ಮ ಮುರಳಿ ಸರ್ ಅಂತ ಇದ್ದಾರೆ ಅವರು, ನಮ್ಮ ಫೋರ್ತ್ ಬ್ಲಾಕಲ್ಲಿ ಅವರು, ನಮ್ಮ ಸೂರ್ಯಕಾಂತ್ ಅಂತ ಇದ್ದಾರೆ ಅವರು. ಈ ಇಷ್ಟು ಜನ ಇಷ್ಟು ಎಣಿಸ್ಬೋದು ನಾನು, ಅಷ್ಟೇ ನಾನು ಹೇಳೋಕ್ಕಾಗೋದು.
ಓಕೆ.
ಅದು ಬಿಟ್ಟು ಬಿದ್ದಿಲ್ಲ.
ವಿಜಯ್ ಸರ್ ಬಗ್ಗೆ.
ವಿಜಯ್ ಸರ್ ಬಗ್ಗೆ ಅದೇ ನೆಕ್ಸ್ಟ್ ಬರ್ತಾಯಿದ್ದೀನಿ ಮೇಡಮ್. ಹಂಗೆ ಈ ಲೈಫ್ ಜರ್ನಿಯಲ್ಲಿ ನಮ್ಮನ್ನು ನೋಡೋಕ್ಕೆ ಮಾತ್ರ ಶೋ ಅಷ್ಟೇ. ನಮ್ಮ ನೋಡೋ ಜೋಬಲ್ಲೂ ಕಾಸು ಇಲ್ಲ, ಬ್ಯಾಂಕಲ್ಲೂ ಕಾಸಿಲ್ಲ, ಅಕೌಂಟ್ ಇರೋದೇ ವೇಸ್ಟ್ ನಮಗೆಲ್ಲ. ಹಂಗಾಗಿ ಇದು ಇವಾಗ ಈ ಸ್ಥಾನಕ್ಕೆ ನಾನು ಹೇಳ್ಬೇಕಂದ್ರೆ ವಿಜಯ್ ಸರ್ ದೇವರೆಲ್ಲ ಇಲ್ಲ, ಒಬ್ಬ ಮನುಷ್ಯ ಅವನು. ಯಾಕೆ ಮನುಷ್ಯ ಅಂದರೆ ಮನುಷ್ಯತ್ವ ಇರೋರೇ ಮನುಷ್ಯರು. ಇವರು ಈ ಕಷ್ಟ ಅಂದಾಗ ನೀನು ಸ್ಪಂದಿಸಬೇಕು. ದುಡ್ಡು ಕಾಸು ಮಾತ್ರ ಇಲ್ಲ, ನೀನು ಬಾ ನಾನು ಇದ್ದೀನಿ ಬಾ ಅಂತೇಳಿ ನನ್ನ ತೋಳು ತಟ್ಟು ಸಾಕು, ಅಷ್ಟೇ ಸಾಕು ನನಗೆ. ನೀನೇನು ನಾನು ದುಡ್ಡು ಕೊಟ್ಟು ಇದು ಮಾಡು ಅದೆಲ್ಲ ಇಲ್ಲ. ಇಲ್ವಾ ನೀನು ತೋಳು ತಟ್ಟೋಕ್ಕಾಗಿಲ್ವಾ, ಒಂದು ಮಾತು ಸರಿ ಹೋಗುತ್ತೆ ಬಿಡು, ಅದನ್ನ ಹೇಳಿ ಸಾಕು. ಅದು ಹೇಳೋಕ್ಕೂ ನಮ್ಮ ಹತ್ರ ಯಾರೂ ಇಲ್ಲ.
ಓಕೆ.
ಎಲ್ಲ ನಮ್ಮ ಹತ್ರ ಹೇಳಿಸ್ಕೊತಾರೆ, ನಮ್ಮ ಹತ್ರ ತೋಳು ತಟ್ಟಿಸ್ಕೊಂತಾರೆ, ಎಲ್ಲ ಅದು ಮಾಡ್ತಾರೆ ಅಷ್ಟೇ. ನಮ್ಮ Duniy Vijay ಸಾರ್ ಬಿಟ್ಟರೆ ಬೇರೆ ಯಾರೂ ಅಷ್ಟೇನು ನಮಗೆ ಇದು ಮಾಡಲಿಲ್ಲ. ಅದನ್ನು ಓಪನಾಗಿ ಹೇಳ್ತೀನಿ ನಾನು, ಅದು ಇರೋದನ್ನು ಫ್ಯಾಕ್ಟ್ ಅದು ಅಷ್ಟೇ. ನಾಳೆ ದಿವಸ ಬಂದು ಯಾರು ನಾನು ಇದು ಮಾಡ್ದೆ ಅದು ಮಾಡ್ದೆ ಅಂತ ನಮ್ಮ ಮುಂದೆ ನಿಂತ್ಕೊಳಕ್ಕೆ ಯಾರಿಗೂ ಅರ್ಹತೆಯೇ ಇಲ್ಲ. ಅಷ್ಟು ಲೆವೆಲಲ್ಲಿ ಇದ್ದೀವಿ ನಾವು ಮೇಡಮ್.
ಸರ್, ಅದೇ ಹೇಳಿದ್ರಿ ಮೇಂಟೈನ್ ಮಾಡ್ಲಿಕ್ಕಾಗಲ್ಲ, ಯಾವುದೇ ಇರಲಿ, ಈಗ ಬಾಡಿ ಬಿಲ್ಡಿಂಗ್ ಮಾಡ್ಕೋಬೇಕು ಅಥವಾ ವರ್ಕೌಟು, ಜಿಮ್ಮು ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ತಯಾರಿಗೆ ದುಡ್ಡು ಬೇಕಾಗುತ್ತೆ, ಅದೆಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿತ್ತು ಅಂತ. ಬಟ್ ಏನೇ ಆದ್ರೂ ಅದನ್ನು ಸವಾಲಾಗಿ ತಗೊಂಡು ಇವತ್ತಿಗೆ ಈ ಸ್ಥಾನಕ್ಕೆ ನಿಂತಿದ್ದೀರಾ. ಒಬ್ಬ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಎದುರುಗಡೆ ಒಬ್ಬ ವಿಲನ್ ಆಗಿ ನಿಂತಿರೋದು ಎಷ್ಟು ಖುಷಿ ಕೊಡ್ತಾ ಇದೆ. ಫೈನಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮನ್ನು ನೀವು ಬಿಗ್ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳೋದಕ್ಕೆ ಎಷ್ಟು ಒಂದು ಎಕ್ಸೈಟ್ಮೆಂಟ್ ಇದೆ? ಆ ಕ್ಷಣಕ್ಕಾಗಿ ನೀವು ಎಷ್ಟು 3 ವರ್ಷದಿಂದ ಕಾದಿದ್ದೀರಾ, ಏನು ಹೇಳ್ತೀರಿ ಫೈನಲ್?
ಎಸ್, 3 ವರ್ಷದಿಂದ ನಾನು ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ನಮ್ಮ ತಾಯಿ ತುಂಬ ವೆಯ್ಟ್ ಮಾಡಿದ್ರು, ಓ ಇದು ಇವನು ಏನಾದರೂ ಒಂದು ಆಗಬೇಕು, ಅದನ್ನು ನೋಡಬೇಕು ಅಂತ. ಅದಿಲ್ದಿರೋ ಒಂದು ಬೇಜಾರು. ಅದು ಬಿಟ್ಟು ಸಾರು ಇವಾಗ ಇಷ್ಟು ದೊಡ್ಡ ಸ್ಥಾನ ಕೊಟ್ಟಿರೋದು, ಯಾವಾಗಲೂ ಹೇಳೋರು, ನಾನು ಕೊಟ್ಟಿಲ್ಲಪ್ಪ, ನಾನು ಮಾಡಿಲ್ಲ, ನಿಮ್ಮ ತಾಯಿ ಆಶೀರ್ವಾದ, ನಿಮ್ಮ ತಾಯಿ ಆಸೆ ಪಟ್ಟಿರೋದು ಅಂತ ಹೇಳ್ಬಿಟ್ಟು. ಅದು ಆ ದೊಡ್ಡ ಮನಸ್ಥಿತಿ ಯಾರಿಗೂ ಬರೋಲ್ಲ. ನಾನು ಮಾಡಿದೆ, ಆ ಇದೇ ಇರೋದು ಎಲ್ಲರಿಗೂ ಗೊತ್ತು, ನಾನು ನೋಡಿರೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.